ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ಪ್ರಕಟಣೆಯನ್ನು ಬಿಟ್ಟಿದ್ದಾರೆ. ಸೊ ಕೆ ಇ ಅವರು, ಸೊ ನೋಡ್ಕೊಳ್ಳಿ, ಮೂರು ವರ್ಷ ಏಜ್ನ ಸಡಿಲಿಕೆ ಮಾಡಿ ಈ ಒಂದು ಪ್ರ ಪ್ರಕಟಣೆನ ಹೊರಡಿಸಿದ್ದಾರೆ. ಸೊ ಮತ್ತೆ ನಾವು ವಿ ಎ ಒಗೂ ಅಪ್ಲೈ ಮಾಡ್ಬೋದಾಗಿದೆ. ಯಾರೆಲ್ಲ ವಿ ಎ ಒಗೂ ಅಪ್ಲೈ ಮಾಡಿಲ್ಲ ಅವ್ರಿಗೆ ಮತ್ತೆ ಏಜಿನ ಸಡಿಲಿಕೆ ಮಾಡಿ ಅಪ್ಲೈ ಮಾಡೋಕ್ಕೆ ಪ್ರಕಟಣೆ ಹೊರಡಿಸಿದ್ದಾರೆ. ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿ ಸಲ್ಲಿಕೆಯ ಪ್ರಾರಂಭ ದಿನಾಂಕ ಇಪ್ಪತ್ತು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೊನೆಯ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೆಕ್ಸ್ಟು ಪಾವತಿ ಶುಲ್ಕ ಮಾಡಲು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗುತ್ತೆ. ಯಾವುದೇ ಒಂದು ಎಕ್ಸಾಮ್ಸ್ ಡೇಟು ಚೇಂಜ್ ಆಗಿಲ್ಲ ಕೆ ಇ ಅವ್ರದ್ದು. ಸೊ ಇಪ್ಪತ್ತೊಂಬತ್ತಕ್ಕೆ ಕಡ್ಡಾಯ ಕನ್ನಡ ಎಕ್ಸಾಮ್ಸ್ ಇರುತ್ತೆ, ನೋಡ್ಕೊಳ್ಳಿ, ಇಂಪಾರ್ಟೆಂಟು.
ಹಲೋ ನಮಸ್ಕಾರ. ನಾನು ಎಸ್ಟರ್ಡೇ ಒಂದು ವಿಡಿಯೋ ಜನರಲ್ ಸ್ಟಡೀಸ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೆ. ಅದನ್ನು ಯಾರೂ ಕೂಡ ಜಾಸ್ತಿ ನೋಡಿಲ್ಲ. ಯಾಕೆ ಈ ಥರ ಮಾಡ್ತೀರಾ ಅಂತ ಗೊತ್ತಾಗಲಿಲ್ಲ. ಬರೀ Kannada ಮಾತ್ರ ಓದಿದರೆ ನಮಗೆ ಜಾಬ್ ಸಿಗಲ್ಲ. ನಾವು ಪ್ರತಿಯೊಂದು ಸಬ್ಜೆಕ್ಟ್ನು ನಾವು ಓದಬೇ ಓದಿದರೆ ಮಾತ್ರ ನಮಗೆ ಜಾಬ್ ಆಗೋದು. ಬರೀ Kannada ಮಾತ್ರ ಓದಿದರೆ ಸೊ ಏನು ಯೂಸ್ ಆಗಲ್ಲ. ಎಲ್ಲ ಸಬ್ಜೆಕ್ಟ್ನು ನಾವು ಈಕ್ವಲ್ ಆಗಿ ಓದಬೇಕು. ಎಸ್, ಓಲ್ಡ್ ಕ್ವಶನ್ ಪೇಪರಲ್ಲಿ ಜನರಲ್ ಸ್ಟಡೀಸ್ ಬಗ್ಗೆ ಯಾವ ರೀತಿ ಕ್ವಶನ್ಸ್ ಬಂದಿತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡಿದೆ. ಬಟ್ ತುಂಬಾ ಟಫ್ ಆಗಿರುತ್ತೆ, ಈಸಿ ಅನ್ಕೋಬೇಡಿ. ಸೊ ನೀವು ನೋಡಿಲ್ಲ ಅಂತ ಬೇಜಾರಲ್ಲ. ಸೊ ಎಲ್ಲದನ್ನು ಸಬ್ಜೆಕ್ಟ್ಗಳನ್ನ ಈಕ್ವಲ್ ಆಗಿ ಓದಿದ್ರೆ ಮಾತ್ರ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಫೇಸ್ ಮಾಡೋಕ್ಕಾಗೋದು ಅಂತ ಹೇಳ್ತಾ ನಾನು ಇವತ್ತು ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕನ್ನಡ ಸಾಹಿತ್ಯ ಚರಿತ್ರೆ ರಿಲೇಟೆಡು ಕ್ಲಾಸ್ನ ಮಾಡ್ತಿದ್ದೀನಿ. ವೆರಿ ಯೂಸ್ಫುಲ್. ಒಂದೇ ವಿಡಿಯೋದಲ್ಲಿ ಅಂದರೆ ನಾನು ಹಂತ ಹಂತವಾಗಿ ಫಸ್ಟಿಂದನೂ ಹಳೆಗನ್ನಡದಿಂದನೂ ನಾನು ಕ್ಲಾಸ್ನ ಮಾಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ. ನೆಕ್ಸ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಾನು ಏನೇ ಒಂದು ವಿಡಿಯೋ ಹಾಕಿದರೂ ನಿಮಗೆ ಬೇಗ ನೋಟಿಫೈ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ಸಾಹಿತ್ಯ ಚರಿತ್ರೆ ಅಧ್ಯಯನ ಮತ್ತು ಸಂಗ್ರಹಗಳು ಅಂತ ಇಲ್ಲಿ ನಾನು ಒಂದು ಹೆಡ್ಡಿಂಗ್ ಕೊಟ್ಟಿದ್ದೀನಿ. ಕನ್ನಡ ಸಾಹಿತ್ಯ ಚರಿತ್ರೆನ ಅಧ್ಯಯನ ಮಾಡಿ ಅದನ್ನು ಯಾರು ಎಷ್ಟು ಸಂಗ್ರಹ ಮಾಡಿದ್ದಾರೆ ಅಂತ ನಾನಿಲ್ಲಿ ತಗೊಂಡಿದ್ದೇನೆ. ಫಸ್ಟಿಂದನೂ ನಾನು ಪ್ರತಿಯೊಂದು ಹಳೆಗನ್ನಡದಿಂದನೂ ನಾನು ಕನ್ನಡ ಸಾಹಿತ್ಯ ರಿಲೇಟೆಡು ಕ್ಲಾಸ್ ಮಾಡ್ತಿದ್ದೀನಿ. ಇಲ್ಲಿ ಕಂಟಿನ್ಯೂ ಆಗಿ ಕ್ಲಾಸ್ ಇರುತ್ತೆ. Kannada ನೇ ಓದಬಾರ್ದು, ನಾನು ಹೇಳ್ತಿದ್ದೀನಿ. ಎಲ್ಲ ಸಬ್ಜೆಕ್ಟ್ನು ಓದಿ ಅಂತ ಹೇಳ್ತೀನಿ. ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ಅಧ್ಯಯನ ಮಾಡಿ ಅದನ್ನು ಸಂಗ್ರಹ ಮಾಡಿದ ಕವಿಗಳು ಯಾರ್ಯಾರು, ಅವರು ರಚಿಸಿರುವಂಥ ಲೇಖನ ಯಾವ್ದ್ಯಾವುದು ಅಂತ ನೋಡೋಣ. ಪ್ರೊಫೆಸರ್ ಡಿ ಎಲ್ ನರಸಿಂಹಾಚಾರ್ ಅಂತ ಇದೆ. ಸಾಹಿತ್ಯ ಚರಿತ್ರೆಯ ಸ್ವರೂಪ ಲೇಖನ ಅನ್ನ ಒಂದು ಕನ್ನಡ ಸಾಹಿತ್ಯ ಚರಿತ್ರೆಯ ಅಧ್ಯಯನ ಮಾಡಿ ಸಂಗ್ರಹ ಮಾಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳ್ಬೋದು. ಸೊ ಸಾಹಿತ್ಯ ಚರಿತ್ರೆಯ ಸ್ವರೂಪ ಲೇಖನ ಯಾರ್ದು ಅಂತ ಕೇಳಿದ್ರೆ ಪ್ರೊಫೆಸರ್ ಡಿ ಎಲ್ ನರಸಿಂಹಾಚಾರ್ ಆಗುತ್ತೆ. ಆರ್ ನರಸಿಂಹಾಚಾರ್ ಅವರು ಕನ್ನಡ ಸಾಹಿತ್ಯ ಚರಿತ್ರೆನ ಅಧ್ಯಯನ ಮಾಡಿ ಮತ್ತು ಸಂಗ್ರಹ ಮಾಡಿ ಅವರೊಂದು ಕವಿತೆ ಬ ಅಂದ್ರೆ ಅವರೊಂದು ಲೇಖನ ಬರೆದಿದ್ದಾರೆ. ಸೊ ಅದು ಯಾವುದು ಅಂತ ಅಂದ್ರೆ ಆರ್ ನರಸಿಂಹಾಚಾರ್ ಅವರು ಬರೆದಿರುವಂತ ಲೇಖನ ಅಥವಾ ಬುಕ್ ಅಂತ ಅಂದ್ರೆ ಗ್ರಂಥ ಅಂತ ಅಂದ್ರೆ ಕವಿ ಚರಿತ್ರೆ ಆಗುತ್ತೆ. ಕೇಳಿದ್ರೆ ಕವಿ ಚರಿತ್ರೆ ಯಾರು ಒಂದು ಬರೆದಿರೋ ಅಂತ ಗ್ರಂಥ ಅಂತ ಅಂತ ಕೇಳಿದ್ರೆ ಆರ್ ನರಸಿಂಹಾಚಾರ್ ಅಂತ ಹೇಳ್ಬೇಕಾಗುತ್ತೆ. ಸೊ ಅದಕ್ಕೆ ನಾನು ಫಸ್ಟಿಂದ ಯಾರು ಕನ್ನಡ ಸಾಹಿತ್ಯ ಚರಿತ್ರೆನ ಬರೆದಿದ್ದಾರೆ, ರಿಲೇಟೆಡ್ ಬುಕ್ನ ಬರೆದಿದ್ದಾರೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಸೊ ಆರ್ ನರಸಿಂಹಾಚಾರ್ ಅವರು ಬರೆದಿರೋ ಅಂತ ಒಂದು ಗ್ರಂಥ ಅಂದರೆ ಬುಕ್ ಅಂದರೆ ಕವಿ ಚರಿತ್ರೆ ಆಗುತ್ತೆ. ನೆಕ್ಸ್ಟು ಆರ್ ಎಫ್ ಕಿಟಲ್ ಅಂತ ಇದೆ. ಆರ್ ಎಫ್ ಕಿಟಲ್ ಅವರು ನೋಡಿ, ಇವರು ಬೇರೆ ಒಂದು ಕಂಟ್ರಿಯಿಂದ ನಮ್ಮ ಒಂದು Kannada ಸಾಹಿತ್ಯದ ಬಗ್ಗೆ ಅಧ್ಯಯನ ಮಾಡಿ ಆ ಸಾಹಿತ್ಯ ರಿಲೇಟೆಡು ಎಲ್ಲ ಬುಕ್ಗಳನ್ನು ಸಂಗ್ರಹ ಮಾಡಿದ್ದಾರೆ. ಅದು ತುಂಬಾ ಗ್ರೇಟು. ಸೊ ಅವರು ಬರೆದಿರುವಂಥ ಬುಕ್ ಯಾವುದು ಅಂತ ಅಂದರೆ Kannada ಛಂದಸ್ಸು, Kannada ಸಾಹಿತ್ಯ ಚರಿತ್ರೆ ಕುರಿತು ಪ್ರಬಂಧನೂ ಕೂಡ ಇವರು ಬರೆದಿದ್ದಾರೆ. ಯಾವುದು ಅಂತ ಅಂದರೆ Kannada ಛಂದಸ್ಸು ಮತ್ತು Kannada ಸಾಹಿತ್ಯ ಚರಿತ್ರೆಯ ಕುರಿತು ಪ್ರಬಂಧ ಕೂಡ ಬರೆದಿದ್ದಾರೆ. ಅಷ್ಟು Kannada ಛಂದಸ್ಸು ಯಾರು ಬರೆದಿರೋದು ಅಂತ ಕೇಳಿದರೆ ಆರ್ ಎಫ್ ಕಿಟಲ್ ಆಗುತ್ತೆ. ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಈ ಥರ ಒಂದು ಕ್ವಶನ್ ಕೊಟ್ಟು ಯಾರು ಬರೆದಿದ್ದಾರೆ, ಯಾರು ಕವಿ ಅವ್ರದ್ದು ಅಂತ ಕೇಳೋ ಚಾನ್ಸಸ್ ಇದೆ. ಸೊ ಅದಕ್ಕೆ ನಾನು ಲಿಸ್ಟ್ ಪ್ರಕಾರ ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ನಾನೇ ನಿಮಗೋಸ್ಕರ ಖುದ್ದಾಗಿ ಈ ಒಂದು Kannada ಸಾಹಿತ್ಯ ಚರಿತ್ರೆ ರಿಲೇಟೆಡು ನೋಟ್ಸ್ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ಯೂಸ್ ಆಗಲಿ ಅಂತ ಯಾರನ್ನೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ಇನ್ನೊಂದು ಸಲ. ನೆಕ್ಸ್ಟ್ ಒನ್ನು ಕೆ ವೆಂಕಟರಾಯಪ್ಪ ಅಂತ ಇದೆ. ಕೆ ವೆಂಕಟರಾಯಪ್ಪ ಅವರು ಸಂಕ್ಷಿಪ್ತ Kannada ಸಾಹಿತ್ಯ ಚರಿತ್ರೆ ಅನ್ನೋ ಬುಕ್ಕು ಬರೆದಿದ್ದಾರೆ. ಸಂಕ್ಷಿಪ್ತ Kannada ಸಾಹಿತ್ಯ ಚರಿತ್ರೆ ಬರೆದವರು ಯಾರು ಅಂತ ಕೇಳಿದರೆ ಕೆ ವೆಂಕಟರಾಯಪ್ಪ ಆಗುತ್ತೆ. ನೆಕ್ಸ್ಟ್ ನೋಡಿಲ್ಲಿ B M Srikantaiah, very important. B M Srikantaiah ಅವ್ರದ್ದು ಬುಕ್ ಬರುತ್ತೆ Kannada ಕೈಪಿಡಿ ಅಂತ. ಅದನ್ನು ಓದಿದ್ರೆ ಆಲ್ಮೋಸ್ಟು ನಮಗೆ Kannada ರಿಲೇಟೆಡ್ ವ್ಯಾಕರಣ ಏನು ಬರುತ್ತೆ ಅದೆಲ್ಲ ಆ ಒಂದು ಬುಕ್ಕಲ್ಲಿ ಎಲ್ಲದನ್ನು ಒಂದೇ ಬುಕ್ಕಲ್ಲಿ ನೀವು ಓದ್ಬೋದು. ಸೊ ವೆರಿ ಇಂಪಾರ್ಟೆಂಟು. ಬುಕ್ಕು ಕೂಡ ತುಂಬಾ ಈಸಿಯಾಗಿದೆ. ನಮ್ಮ ಒಂದು ಸರಳ ಭಾಷೆಯಲ್ಲಿ ನಮಗೆ Kannada ಎಷ್ಟು ಈಸಿಯಾಗಿ ಅರ್ಥ ಆಗಬೇಕು ಅಷ್ಟು ಈಸಿಯಾಗಿ ಒಂದು ಆ ಬುಕ್ನ ಪ್ರಿಪೇರ್ ಮಾಡಿದ್ದಾರೆ. ಸೊ ನೀವು ಒಮ್ಮೆ ಬೈ ಮಾಡಿ ಪರ್ಚೇಸ್ ಮಾಡಿ ಓದ್ಬೋದಾಗಿದೆ. ಬಿ ಶ್ರೀಕಂಠಯ್ಯ ಅವ್ರದ್ದು Kannada ಕೈಪಿಡಿ ಬುಕ್ಕು, ಅವರು ಕೂಡ ಅದನ್ನು Kannada ಸಾಹಿತ್ಯ ರಿಲೇಟೆಡ್ ಅಧ್ಯಯನ ಮಾಡಿ ಸಂಗ್ರಹ ಮಾಡಿದ್ದಾರೆ. ಅಂದರೆ ರಂಶ್ರೀ ಮುಗಳಿಯವರ Kannada ಸಾಹಿತ್ಯ ಚರಿತ್ರೆ ಬುಕ್ಕಲ್ಲಿ ಎಲ್ಲ ನಮಗೆ ವ್ಯಾಕರಣ ರಿಲೇಟೆಡು, Kannada ಸಾಹಿತ್ಯ ಚರಿತ್ರೆ ರಿಲೇಟೆಡು ಈ ಒಂದೇ ಬುಕ್ ಓದಿ ಓದಿದರೆ ಸಾಕು. ವೆರಿ ಇಂಪಾರ್ಟೆಂಟು. ಈ ಎಮ್ ಎ ಮಾಡೋರು, ಪ್ರತಿಯೊಬ್ಬ ಪಿ ಎಚ್ ಡಿ ಮಾಡೋರು ಕೂಡ ಇವರು ಕ ಈ ಕವಿಗಳು ಬರ್ದಿರೋ ಅಂಥ Kannada ಸಾಹಿತ್ಯ ಚರಿತ್ರೆ ಬುಕ್ನ ರೆಫರ್ ಮಾಡ್ತಾರೆ. ರಂಶ್ರೀ ಮುಗಳಿಯವರದ್ದು ಯಾವುದು ಒಂದು ಸಾಹಿತ್ಯ ರಚನೆ ಅಂತ ಅಂದರೆ Kannada Kannada ಸಾಹಿತ್ಯ ಚರಿತ್ರೆ ಅನ್ನೋ ಒಂದು ಬುಕ್ ಇದೆ. ತುಂಬಾ ಚೆನ್ನಾಗಿದೆ ಬುಕ್ಕು. ಅದು ಎಲ್ಲರ ಹತ್ರನೂ ಇವಾಗಲೂ ಕೂಡ Kannada ಯಾರು ಇಷ್ಟಪಡ್ತಾರೆ ಅವ್ರ ಹತ್ರ ಕೂಡ ಇವ್ರದ್ದು ಒಂದು ಬುಕ್ ಇದೆ Kannada ಸಾಹಿತ್ಯ ಚರಿತ್ರೆ. ಸೊ ಇವರು ಇ ಪಿ ರೈಸ್ ಅನ್ನೋರು ಯುರೋಪ್ನವರು, ಇವರು ಅನ್ಯ ಭಾಷಿಕರು. ಇವರು ಅಧ್ಯಯನ ಮಾಡಿ ಸಂಗ್ರಹ ಮಾಡಿರೋವಂಥ ಬುಕ್ ಯಾವುದು ಅಂತ ಅಂದರೆ Kannada ಸಾಹಿತ್ಯ ಚರಿತ್ರೆ ಆಗುತ್ತೆ. ಈ ರೀತಿ ನಾವು Kannada ಸಾಹಿತ್ಯ ಚರಿತ್ರೆನ ಹಂತ ಹಂತವಾಗಿ ಓದೋದ್ರಿಂದ ಕ್ವಶನ್ನು ಎಲ್ಲಿ ತಗೋಬೋದು ಅಂತ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ, ನಾವು ಕೂಡ ಓದ್ದಂಗೂ ಆಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡೋಣ, ಎಂ ಮರಿಯಪ್ಪ ಭಟ್ಟರು ಅಂತ ಇದೆ. ಎಂ ಮರಿಯಪ್ಪ ಭಟ್ಟರದು ಕೂಡ ಸಂಕ್ಷಿಪ್ತ Kannada ಸಾಹಿತ್ಯ ಚರಿತ್ರೆ ಬುಕ್ ಇದೆ. ಸೊ ಅದು ಕೂಡ ಕೇಳೋ ಚಾನ್ಸಸ್ ಇದೆ. ಎಂ ಮರಿಯಪ್ಪ ಭಟ್ಟರದು ಕ ಸಂಕ್ಷಿಪ್ತ Kannada ಸಾಹಿತ್ಯ ಚರಿತ್ರೆ. ತಾಸು ಶಾಮರಾಯ ಅವ್ರದ್ದು ಕೂಡ Kannada ಸಾಹಿತ್ಯ ಚರಿತ್ರೆ ಇದೆ. ನೋಡಿ, ಕೀರ್ತಿನಾಥ ಕುರ್ತುಕೋಟಿ ಅಂತ ಇವರು ಸಹ Kannada ಸಾಹಿತ್ಯ ಸಂಗತಿಯನ್ನ ಬುಕ್ ಬರೆದಿದ್ದಾರೆ. ಸೊ ಇವ್ರದ್ದು ಕೂಡ ಚೆನ್ನಾಗಿದೆ. ಸೊ ಟೋಟಲ್ ಆಗಿ ಇಷ್ಟು ಜನ ಒಂದು Kannada ಸಾಹಿತ್ಯ ರಿಲೇಟೆಡ್ ಬಗ್ಗೆ ಅಧ್ಯಯನ ಮಾಡಿ ಸಂಗ್ರಹ ಮಾಡಿದ್ದಾರೆ. ಭಾಷೆ ಮತ್ತು ಸಾಹಿತ್ಯಕ್ಕೆ ಸರಿಸುಮಾರು ಎರಡು ಸಾವಿರ ಇತಿಹಾಸವಿದೆ. ಅಷ್ಟು ಒಂದು ಹಳೇದು ನಮ್ಮದು ಒಂದು Kannada ಭಾಷೆ. ತುಂಬಾ ಗ್ರೇಟ್ ಅನಿಸುತ್ತೆ ನಾವು ಈ Kannada ನಾಡಿನಲ್ಲಿ ಹುಟ್ಟಿರೋದಕ್ಕೆ. Kannada ಭಾಷೆ ಸರಿಸುಮಾರು ಆ ಒಂದು ಸಾಹಿತ್ಯಕ್ಕೆ ಎಷ್ಟು ವರ್ಷಗಳ ಇತಿಹಾಸ ಇದೆ ಅಂತ ಕೇಳೋ ಚಾನ್ಸಸ್ ಇದ್ದರೆ ಇರುತ್ತೆ. ಸೊ ಎರಡು ಸಾವಿರ ಇತಿಹಾಸವಿದೆ Kannada ಸಾಹಿತ್ಯಕ್ಕೆ, ಸುಮಾರು ಎರಡು ಸಾವಿರ ಇತಿಹಾಸವಿದೆ. Kannada ನಮ್ಗೆ ಈಸಿ ಅನಿಸುತ್ತೆ, ಯಾಕೆಂದರೆ ಅದು ಮದರ್ ಟಂಗು. ಬಟ್ ಬೇರೆಯವ್ರಿಗೆ ತುಂಬಾ ಕಷ್ಟ ಆಗುತ್ತೆ, ಯಾಕೆಂತಂದರೆ ಅವರಿಗೆ Kannada ಬರೋದಿಲ್ಲ, ಅದು Kannada ತುಂಬಾ ಟಫು ಅವರಿಗೆ. ಸೊ ನಿಜವಾಗ್ಲೂ ಕೂಡ Kannada ಸಬ್ಜೆಕ್ಟ್ ತುಂಬಾ ಟಫು. ನಮ್ಮದು ಮದರ್ ಟಂಗ್ ಆಗಿರೋದ್ರಿಂದ ನಮಗೆ ಈಸಿ ಅನಿಸುತ್ತೆ ಅಷ್ಟೇ. ತುಂಬ ಜನ Kannada ಲ್ಯಾಂಗ್ವೇಜ್ ಕಲಿಯೋದಕ್ಕೆ ಕಷ್ಟಪಡ್ತಾರೆ, ಯಾಕೆಂದರೆ Kannada ತುಂಬಾ ಟಫ್. ಶಾಸನ ಸಾಹಿತ್ಯದ ಪರಿಚಯದ ಬಗ್ಗೆ ನಾವು ಇಲ್ಲಿ ಓದಬೇಕಾಗುತ್ತೆ. ಶಾಸನ ಸಾಹಿತ್ಯದ ಪರಿಚಯ ಅಂತ ಇದೆ. ಶಾಸನ ಸಾಹಿತ್ಯದ ಪರಿಚಯನ ನಾವು ಶಾಸನಗಳನ್ನ ಸಿಂಪಲ್ ಆಗಿ ಕೀವರ್ಡ್ಸ್ನ ಅಂದ್ರೆ ಕೀ ಪಾಯಿಂಟ್ಸ್ನ ಕಲ್ತ್ಕೊಂಡು ಹೋಗೋಣ. ಸೊ ನೆಕ್ಸ್ಟು ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳ್ತೀನಿ. ಫಸ್ಟ್ ಒನ್ ನೋಡಿ, ಜಲಗಾರನ ದಿಬ್ಬದ ಶಾಸನ ಅಂತ ಇದೆ. ಜಲಗಾರನ ದಿಬ್ಬನ ಶಾಸನ ಕಾಲ ಕ್ರಿಸ್ತ ಶಕ ಸುಮಾರು ಮುನ್ನೂರ ಐವತ್ತು. ಮಹತ್ವ ಏನು ಅಂತ ಅಂದ್ರೆ ಶೌರ್ಯ ವರ್ಣನೆ, ಶೌರ್ಯ ವರ್ಣನೆ ಬಗ್ಗೆ ಈ ಒಂದು ಶಾಸನ ತಿಳಿಸುತ್ತದೆ. ನೆಕ್ಸ್ಟ್ ನೋಡಿ, ಇದು ನನ್ನ ಓನ್ ಹ್ಯಾಂಡ್ ರೈಟಿಂಗು. ಸೊ ನಿಮ್ಗೆ ಅರ್ಥ ಆಗುತ್ತೋ ಅರ್ಥ ಆಗ್ತಾಯಿಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಕ್ಲಾಸ್ ಮಾಡ್ತಾ ಇದ್ದೀನಿ. ಹಲ್ಮಿಡಿ ಶಾಸನ, ಹಲ್ಮಿಡಿ ಶಾಸನ ಅಂತ ತುಂಬಾನೇ ಇಂಪಾರ್ಟೆಂಟು. ಇವದಕ್ಕೆ ಕೀ ಪಾಯಿಂಟ್ಸ್ ಅಷ್ಟೇ ಹೇಳ್ತಿದ್ದೀನಿ, ನೆಕ್ಸ್ಟ್ ಇದನ್ನ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತ ಶಕ ಸೊ ನಾನ್ನೂರ ಐವತ್ತು. ಇಂಪಾರ್ಟೆಂಟ್ ಕೇಳ್ತಾರೆ, ಇದ್ರ ಕಾಲ ವೆರಿ ಇಂಪಾರ್ಟೆಂಟು. ಕ್ರಿಸ್ತ ಶಕ ಸುಮಾರು ನಾನ್ನೂರ ಐವತ್ತು ಅಂತ. ಇದು ಯಾವ ಥರದ ಶಾಸನ ಅಂತ ಕೇಳಿದರೆ ಇದರ ಮಹತ್ವ ಏನು ಅಂತ ಅಂದರೆ ಇದೊಂದು ದಾನ ಶಾಸನ ಆಗುತ್ತೆ. ಏನು ಅಂತ ಅಂದರೆ ಇದೊಂದು ದಾನ ಶಾಸನ. ಯಾವುದು ಅಂತ ಅಂದರೆ ಹಲ್ಮಿಡಿ ಶಾಸನ. ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ತಮಟಕಲ್ಲು ಶಾಸನ ಅಂತ ಇದೆ. ತಮಟಕಲ್ಲು ಶಾಸನ ಅದ್ರ ಕಾಲ ಬಂದ್ಬಿಟ್ಟು ಕ್ರಿಸ್ತ ಶಕ ಸುಮಾರು ಐನೂರು ಅಂತ ಇದೆ. ಇದರ ಮಹತ್ವ ಏನು ಅಂತಂದ್ರೆ, ಈ ಶಾಸನದ ಮಹತ್ವ ಏನು ಅಂತಂದ್ರೆ ಇದೊಂದು ವೀರಗಲ್ಲು ಶಾಸನ ಆಗುತ್ತೆ. ನೆಕ್ಸ್ಟ್ ಒನ್ ಸಿರಗುಂದದ ಶಾಸನ ಅಂತ ಇದೆ. ಸಿರಗುಂದದ ಶಾಸನ ಅದ್ರ ಕಾಲ ಬಂದ್ಬಿಟ್ಟು ಕ್ರಿಸ್ತ ಶಕ ಸುಮಾರು ಐನೂರ ಎಪ್ಪತ್ತ ಎಂಟು ಇದೆ, ಐನೂರ ಎಪ್ಪತ್ತೆಂಟು. ಇದ್ರ ಮಹತ್ವ ಏನು ಅಂತಂದ್ರೆ ಈ ಸಿರಗುಂದದ ಶಾಸನದ ಮಹತ್ವ ಶೌರ್ಯ ವರ್ಣನೆ ಮಾಡೋದ ಶಾಸನ ಯಾವುದು ಅಂತ ಅಂದ್ರೆ ಸಿರಗುಂದದ ಶಾಸನ. ಇದು ಇಲ್ಲಿ ಶ್ರವಣಬೆಳಗೊಳದ ಶಾಸನ ಅಂತ ಇದೆ. ಶ್ರವಣಬೆಳಗೊಳದ ಶಾಸನದ ಕಾಲ ಕ್ರಿಸ್ತ ಶಕ ಸುಮಾರು ಆರ್ನೂರ ಐವತ್ತು. ಶ್ರವಣಬೆಳಗೊಳದ ಶಾಸನದ ಮಹತ್ವ ಏನು ಅಂತಂದ್ರೆ ಇದು ಜೈನ ಧರ್ಮಕ್ಕೆ ಸಂಬಂಧಿಸಿದ ಶಾಸನ ಆಗುತ್ತೆ. ಯಾವುದು ಅಂತಂದ್ರೆ ಶ್ರವಣಬೆಳಗೊಳದ ಶಾಸನ ಯಾವುದಕ್ಕೆ ಸಂಬಂಧಿಸಿದೆ, ಅದರ ಮಹತ್ವ ಏನು ಅಂತ ಕೇಳಿದ್ರೆ ಇದೊಂದು ಜೈನ ಧರ್ಮಕ್ಕೆ ಸಂಬಂಧಿಸಿದಂತ ಶಾಸನ ಆಗುತ್ತೆ. ಬಾದಾಮಿ ಶಾಸನ ಅಂತ ಅಂದ್ರೆ ಕಪ್ಪೆ ಹರಭಟ್ಟ ಶಾಸನ ಅಂತ ಇನ್ನೊಂದು ನೇಮಲ್ಲಿ ಕರೀತಾರೆ. ಸೊ ಇದು ವೆರಿ ಇಂಪಾರ್ಟೆಂಟು. ಇದರ ಕಾಲ ಬಂದ್ಬಿಟ್ಟು ಕ್ರಿಸ್ತ ಶಕ ಸುಮಾರು ಏಳ್ನೂರು ಅಂತ ಇದೆ. ಇದ್ರ ಕಾಲ ಯಾವುದು ಅಂತ ಅಂದ್ರೆ ಕ್ರಿಸ್ತ ಶಕ ಸುಮಾರು ಏಳುನೂರು. ಇದರ ಬಾದಾಮಿ ಶಾಸನ ಅಥವಾ ಕಪ್ಪೆ ಹರಭಟ್ಟ ಶಾಸನದ ಮಹತ್ವ ಏನು ಅಂತಂದ್ರೆ ಇದೊಂದು ಸ್ತುತಿ ಪದ ಆಗುತ್ತೆ. ಇದೊಂದು ಸ್ತುತಿ ಪದ. ಬಾದಾಮಿ ಶಾಸನಕ್ಕೆ ಇನ್ನೊಂದು ಹೆಸರು ಏನು ಅಂತ ಕೇಳಿದ್ರೆ ಕಪ್ಪೆ ಹರಭಟ್ಟ ಶಾಸನ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ರಾಷ್ಟ್ರಕೂಟರ ಕೃಷ್ಣ ಜೂರ ಶಾಸನ ಅಂತ ಇದೆ. ರಾಷ್ಟ್ರಕೂಟರ ಕೃಷ್ಣ ಜೂರ ಶಾಸನ ಇದರ ಕಾಲ ಬಂದ್ಬಿಟ್ಟು ಕ್ರಿಸ್ತ ಶಕ ನಾನೂರ ನಲವತ್ತೇಳು. ಇದರ ವರ್ಣನೆ ಅಂತ ಅಂದ್ರೆ ಇದರ ಮಹತ್ವ ಏನು ಅಂತ ಅಂದ್ರೆ ರಾಷ್ಟ್ರಕೂಟರ ಕೃಷ್ಣ ಜೂರ ಶಾಸನದ ಮಹತ್ವ ಅಂತ ಅಂದರೆ ಶೌರ್ಯ ವರ್ಣನೆ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಸಿಂಪಲ್ ಆಗಿ ಶಾಸನದ ಬಗ್ಗೆ ಹೇಳಿದ್ದೆ, ಇವಾಗ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ಇಲ್ಲಿ ಫಸ್ಟ್ ಒನ್ ಬಂದ್ಬಿಟ್ಟು ಹಲ್ಮಿಡಿ ಶಾಸನ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಲ್ಮಿಡಿ ಶಾಸನದ ಕಾಲ ಯಾವುದು ಅಂತ ಕೇಳ್ಬೋದು. ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತಶಕ ಸುಮಾರು ನಾನ್ನೂರೈವತ್ತು ಕೇಳ್ತಾರೆ ಅಂತ ಹೇಳ್ತಿ ಹೇಳ್ತಿದ್ದೀನಿ. ಕೇಳಿದರೆ ಸುಮಾರು ಸಲ, ಅದಕ್ಕೆ ಹೇಳ್ತಿದ್ದೀನಿ. ಅದರ ಕಾಲ ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತಶಕ ಸುಮಾರು ನಾನ್ನೂರ ಐವತ್ತು. ನೆಕ್ಸ್ಟ್ ಸ್ಥಳ ಬಂದ್ಬಿಟ್ಟು ಈ ಹಲ್ಮಿಡಿ ಶಾಸನ ಎಲ್ಲಿದೆ ಅಂತ ಕೇಳಿದರೆ ಕೇಳ್ತಾರೆ. ಸ್ಥಳ ಯಾವುದು ಅಂತ ಅಂದರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಸ್ಥಳದಲ್ಲಿದೆ. ಸೊ ನಂದು ಕೂಡ ಹಾಸನು. ಸೊ ಹಂಗಾಗಿ ನನಗೆ ತುಂಬಾ ಇಷ್ಟ ಬೇಲೂರು ಹಳೆಬೀಡು ಎಲ್ಲ. ಸೊ ನೀವು ಯಾವ ಎಲ್ಲಿ ಯಾವ ಊರಿಂದ ನೋಡ್ತಿದ್ರ ವಿಡಿಯೋನ, ಸೊ ನೀವು ಒಂದ್ಸಲ ಹಾಸನ್ಗೆ ವಿನಿಗೆ ಬನ್ನಿ ಅಂತ ಕೇಳಿ ಹೇಳ್ತೀನಿ. ಸೊ ಹಲ್ಮಿಡಿ ಎಂಬುದು ಒಂದು ಸ್ಥಳ, ಅದೊಂದು ಊರು. ಸೊ ಅಲ್ಲಿ ಹಲ್ಮಿಡಿ ಶಾಸನ ಇದೆ. ಹಲ್ಮಿಡಿ ಶಾಸನ ಯಾವ ಪ್ರಕಾರ ಅಂತ ಅಂದ್ರೆ ಇದೊಂದು ದಾನ ಶಾಸನ, ದಾನವಾಗಿ ಕೊಟ್ಟಿರುವಂತ ಶಾಸನ. ಸೊ ಹಂಗಾಗಿ ಇದು ದಾನ ಶಾಸನ. ನೆಕ್ಸ್ಟು Kannada ದ ಪ್ರಥಮ ಶಾಸನ ಯಾವುದು ಅಂತ ಕೇಳಿದ್ರೆ ಅದು ಹಲ್ಮಿಡಿ ಶಾಸನ ಆಗುತ್ತೆ. Very important. Kannada ದ ಪ್ರಥಮ ಶಾಸನ ಯಾವುದು ಅಂತ ಅಂದ್ರೆ ಹಲ್ಮಿಡಿ ಶಾಸನ. ಈಗ ಇಟ್ಟಿರುವ ಸ್ಥಳ ಏನು ಅಂತ ಅಂದ್ರೆ ಮೈಸೂರು ಪ್ರಾಚ್ಯವಸ್ತು ಸಂಗ್ರಹಾಲಯದಲ್ಲಿ ಈ ಒಂದು ಹಲ್ಮಿಡಿ ಶಾಸನವನ್ನು ಇಟ್ಟಿದ್ದಾರೆ. ಇದರ ವಿಶೇಷತೆ ಏನು ಅಂತ ಅಂದ್ರೆ ಇದರಲ್ಲಿ ಒಟ್ಟು ಹದಿನಾರು ಸಾಲುಗಳಿವೆ. ಯಾವುದ್ರಲ್ಲಿ ಅಂತ ಅಂದ್ರೆ ಹಲ್ಮಿಡಿ ಶಾಸನದಲ್ಲಿ. ಅದರಲ್ಲಿ ಇಪ್ಪತ್ತು Kannada ಪದಗಳಿದ್ದು ಉಳಿದಂತೆ ಸಂಸ್ಕೃತ ಪದಗಳಿವೆ. ತುಂಬಾನೇ ಆ ತುಂಬಾನೇ ಖುಷಿ ಅಲ್ವಾ ಈ ತರ ಎಲ್ಲ ನಮ್ಮ ಭಾಷೆ ಒಂದು ಶಾಸನದಲ್ಲಿ ಇದೆ ಅಂತಂದ್ರೆ ಎಂಥರ್ಗೂ ಆದ್ರೆ ಮದರ್ ಟಂಗ್ ಯಾರ್ದು ಆಗಿರುತ್ತೆ ಅವ್ರಿಗೆ ತುಂಬಾನೇ ಹೆಮ್ಮೆ ಆಗುತ್ತೆ. ಆ ಒಂದು ಶಾಸನದಲ್ಲಿ ಹದಿನಾರು ಸಾಲುಗಳಿವೆ, ಅದರಲ್ಲಿ ಇಪ್ಪತ್ತು Kannada ಪದಗಳು, ಉಳಿದಂತೆ ಎಲ್ಲ ಸಂಸ್ಕೃತ ಪದಗಳಿವೆ. ನೆಕ್ಸ್ಟ್ ಒನ್ನು ತಮಟಕಲ್ಲು ಶಾಸನ. ತಮಟಕಲ್ಲು ಶಾಸನ ಬಗ್ಗೆ ಆವಾಗಲೇ ಕೀ ಪಾಯಿಂಟ್ಸ್ ಆಗಿ ಹೇಳಿದ್ದೆ, ಇವಾಗ ಬ್ರೀಫ್ ಆಗಿ ನೋಡೋಣ. ಇಲ್ಲಿ ನೋಡಿ, ಅದ್ರ ಕಾಲ ತಮಟಕಲ್ಲು ಶಾಸನದ ಕಾಲ ಕ್ರಿಸ್ತಶಕ ಸುಮಾರು ಐದನೇ ಶತಮಾನ. ಯಾವ್ದ್ರದ್ದು ಅಂತ ಅಂದ್ರೆ ತಮಟಕಲ್ಲು ಶಾಸನದ ಕಾಲ. ಇದ್ರ ಸ್ಥಳ ಎಲ್ಲಿದೆ ಅಂತ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ತಮಟಕಲ್ಲಿನಲ್ಲಿದೆ. ಚಿತ್ರದುರ್ಗ ಜಿಲ್ಲೆಯ ತಮಟಕಲ್ಲಿನಲ್ಲಿ ಈ ಒಂದು ಶಾಸನ ಇದೆ. ಗುಣ ಮಧುರಾಂಕರನೆಂಬುವನನ್ನು ವರ್ಣಿಸಿದ ವೀರಗಲ್ಲು ಶಾಸನ ಯಾವುದು ಅಂತ ಅಂದ್ರೆ ಸೊ ತಮಟಕಲ್ಲು ಶಾಸನ. ಒಂದು ಬಾದಾಮಿ ಶಾಸನದ ಬಗ್ಗೆ ನಾನು ಹೇಳ್ತಿದ್ದೀನಿ, ಆವಾಗಲೇ ಹೇಳಿದ್ದೆ ಸಿಂಪಲ್ ಆಗಿ, ಇವಾಗ ಹೇಳ್ತಿದ್ದೀನಿ ನೋಡಿ. ಬಾದಾಮಿ ಶಾಸನವನ್ನು ಇನ್ನೊಂದು ನೇಮಲ್ಲಿ ಕರಿತೀವಿ, ಅದು ಏನು ಅಂತ ಅಂದ್ರೆ ಕಪ್ಪೆ ಹರಭಟ್ಟ ಶಾಸನ ಅಂತ. ಇದ್ರ ಕಾಲ ಸುಮಾರು ಕ್ರಿಸ್ತಶಕ ಏಳನೇ ಶತಮಾನ ಆಗುತ್ತೆ. ಕಾಲ ಕೇಳಿದ್ರೆ ಕ್ರಿಸ್ತಶಕ ಏಳನೇ ಶತಮಾನ, ಕಾಲ ಏನು ಕೇಳಲ್ಲ. ಇದ್ರ ಸ್ಥಳ ಬಾದಾಮಿ ಶಾಸನದ ಸ್ಥಳ ಬಂದ್ಬಿಟ್ಟು ತಟ್ಟುಕೋಟಿ ಗ್ರಾಮದಲ್ಲಿ ದೊರೆತ ಈ ಶಾಸನಕ್ಕೆ ಬಾದಾಮಿ ಶಾಸನವೆಂದು ಕರೆಯಲ್ಪಟ್ಟಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಫ್ಲೀಟ್ ರವರು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಯಾರು ಬಾದಾಮಿ ಶಾಸನವನ್ನು ಪ್ರಕಟಿಸಿದ್ದಾರೆ ಅಂತ ಕೇಳಿದ್ರೆ ಫ್ಲೀಟ್ ರವರು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಶಾಸನದ ವಿಶೇಷತೆ ಏನು ಅಂತ ಅಂದ್ರೆ ಹರಭಟ್ಟ ಎಂಬ ಮಹಾಪುರುಷನ ಸ್ತುತಿ ಪದಗಳು ಈ ಒಂದು ಶಾಸನದಲ್ಲಿ ಲಭ್ಯವಿದೆ. ಈ ಹರಭಟ್ಟ ಯಾರು ಅಂತ ಅಂದ್ರೆ ಇವರೊಬ್ಬ ಪ್ರಸಿದ್ಧ ಐತಿಹಾಸಿಕ ವ್ಯಕ್ತಿಯಾಗಿದ್ರು. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂತ ಕೊಟ್ಬಿಟ್ಟು ಕ್ವಶನ್ ಇದು ಯಾವ ಒಂದು ಶಾಸನ ಅಂತ ಕೇಳ್ತಾರೆ. ಇದ್ರೆ ಅದು ಆ ಕಪ್ಪೆ ಅರಭಟ್ಟ ಶಾಸನ ಅಥವಾ ಬಾದಾಮಿ ಶಾಸನ ಆಗುತ್ತೆ. ಇದು ಕ್ವಶನ್ ಕೇಳಿದ್ದಾರೆ. ಶ್ರವಣಬೆಳಗೊಳದ ಶಾಸನದ ಬಗ್ಗೆ ಕೀ ಪಾಯಿಂಟ್ಸ್ ಆಗಿ ಹೇಳಿದೆ. ಇವಾಗ ನೋಡಿ, ಕ್ರಿಸ್ತ ಶಕ ಸುಮಾರು ಆರ್ನೂರ ಐವತ್ತರಿಂದ ಏಳ್ನೂರು. ಇದು ಶ್ರವಣಬೆಳಗೊಳದಲ್ಲಿರುವ ಬಂಡೆಗಳ ಮೇಲೆ ಇದೆ. ಇದು ಎಲ್ಲಿದೆ ಅಂತ ಅಂದ್ರೆ ಇದು ಶ್ರವಣಬೆಳಗೊಳದಲ್ಲಿರುವ ಬಂಡೆಗಳ ಮೇಲೆ ಇದೆ. ಇದರ ವಿಶೇಷತೆ ಕಾವ್ಯ ಸ್ವಾರಸ್ಯದ ಐವತ್ತಕ್ಕೂ ಹೆಚ್ಚು ಪದ್ಯಗಳು ಈ ಶಾಸನದಲ್ಲಿ ದೊರೆಯುತ್ತದೆ. ಆದ್ದರಿಂದ ಈ ಶಾಸನಗಳಿಗೆ ಶಾಸನ ಚಿತ್ರಕೂ ಚಿತ್ರಕಾವ್ಯಕೂಟ ಎನ್ನುವರು. ಕಾ ಶಾಸನ ಚಿತ್ರಕಾವ್ಯಕೂಟ ಅಂತ ಯಾವ ಒಂದು ಶಾಸನಕ್ಕೆ ಹೇಳ್ತೀವಿ ಅಂತ ಕೇಳಿದ್ರೆ ಕೇಳೋ ಚಾನ್ಸಸ್ ಇದೆ. ಸೊ ಅದಕ್ಕೆ ಶ್ರವಣಬೆಳಗೊಳ ಶಾಸನ ಆಗುತ್ತೆ. ನೆಕ್ಸ್ಟ್ ಒನ್ ಹಂಪೆಯ ಶಾಸನ ಅಂತ ಇದೆ. ಹಂಪೆಯ ಶಾಸನಕ್ಕೆ ಇನ್ನೊಂದು ಹೆಸರು ಏನು ಅಂತಂದ್ರೆ ಲಕ್ಷ್ಮೀಧರ ಮಾತ್ಯನ ಶಾಸನ ಅಂತ. ಹಂಪೆಯ ಶಾಸನಕ್ಕೆ ಇನ್ನೊಂದು ನೇಮು ಲಕ್ಷ್ಮೀಧರ ಮಾತ್ಯನ ಶಾಸನ. ಇದ್ರ ಕಾಲ ಬಂದ್ಬಿಟ್ಟು ಕ್ರಿಸ್ತ ಶಕ ಸಾವಿರದ ನಾನೂರ ಹನ್ನೊಂದಾಗುತ್ತೆ. ಇದ್ರ ಕಾಲ ಸರಿಸುಮಾರು ಕ್ರಿಸ್ತ ಶಕ ಸುಮಾರು ಸಾವಿರದ ನಾನೂರ ಹನ್ನೊಂದು. ಇದು ಯಾವ ಜಿಲ್ಲೆಯಲ್ಲಿದೆ ಅಂತ ಅಂದ್ರೆ ಎಲ್ಲಿದೆ ಈ ಒಂದು ಹಂಪೆಯ ಶಾಸನ ಎಲ್ಲಿದೆ ಅಂತ ಅಂದ್ರೆ ಸೊ ಫಸ್ಟ್ ಪ್ರೀವಿಯಸ್ ಅಂದ್ರೆ ಬಳ್ಳಾರಿ ಮತ್ತೆ ವಿಜಯನಗರ ಜಿಲ್ಲೆ ಸಪ್ರೇಟ್ ಆಗೋಕ್ಕಿಂತ ಮುಂಚೆ ಇದು ಬಳ್ಳಾರಿ ಜಿಲ್ಲೆಯ ಹಂಪೆಯಲ್ಲಿತ್ತು. ಇವಾಗ ವಿಜಯನಗರ ಜಿಲ್ಲೆಯ ಹಂಪೆಯಲ್ಲಿದೆ. ನೋಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ. ಇದು ಇವಾಗ ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿದೆ. ಇದು ಯಾವ ರೀತಿಯ ಒಂದು ಪ್ರಕಾರದ ಶಾಸನ ಅಂತ ಕೇಳಿದ್ರೆ ಇದ್ರೆ ಇದು ಸಾಮಾಜಿಕ ಕಾರ್ಯಗಳ ಶಾಸನ ಆಗುತ್ತೆ. ಯಾವುದು ಅಂತ ಅಂದ್ರೆ ಆ ಹಂಪಿಯ ಶಾಸನ ಅಥವಾ ಲಕ್ಷ್ಮೀಧರ ಮಾತ್ಯನ ಶಾಸನ. ಇದರ ವಿಶೇಷತೆ ಏನು ಅಂತ ಅಂದ್ರೆ ವಿಜಯನಗರದ ಅರಸ ಪ್ರೌಢರಾಯನ ಮಂತ್ರಿ ಲಕ್ಷ್ಮೀಧರ ಮಾತ್ಯನು ಕೆತ್ತಿಸಿದ್ದು. ಇದ್ರ ವಿಶೇಷತೆ ಏನು ಅಂತ ಅಂದ್ರೆ ಲಕ್ಷ್ಮೀಧರ ಮಾತ್ಯ ಅಂತ ಶಾಸನ ಅಂತ ಹೇಳಿದ್ನಲ್ಲ, ಅವನು ವಿಜಯನಗರ ಅರಸ ಪ್ರೌಢರಾಯನ ಮಂತ್ರಿಯಾಗಿದ್ದ. ಆ ಅವನು ಕೂಡ ಈ ಒಂದು ಶಾಸನವನ್ನು ಕೆತ್ತಿಸಿದ್ದು. ಸೊ ಹಂಗಾಗಿ ಇದರ ವಿಶೇಷತೆ ಅವನಿಗೆ ಅವನ ಹೆಸರಲ್ಲಿ ಕೂಡ ಈ ಒಂದು ಶಾಸನ ಇದೆ ಅಂತ ಹೇಳ್ಬೋದು. ಕೆರೆಯಂ ಕಟ್ಟಿಸು ಬಾವಿಯಂ ಸವೆಸು ಅಂತ ಈ ಒಂದು ಶಾಸನ ಯಾವ ಒಂದು ಶಾಸನದಲ್ಲಿದೆ ಅಂತ ಕೇಳಿದ್ರೆ ಅದು ಹಂಪೆಯ ಶಾಸನದಲ್ಲಿದೆ. ಹಂಪೆಯ ಶಾಸನ ಏನು ಲಕ್ಷ್ಮೀಧರ ಮಾತ್ಯನು ಕೆತ್ತಿಸಿದಾನೆ, ಆ ಒಂದು ಶಾಸನದಲ್ಲಿ ಈ ಒಂದು ಸಾಲು ಇದೆ. ಕೆರೆ ಪೂರ್ವ ಯುಗದ ಸಾಹಿತ್ಯದ ಪರಿಚಯದ ಬಗ್ಗೆ ಹೋಗೋಣ. pampa ಪೂರ್ವ ಯುಗದ ಸಾಹಿತ್ಯದ ಪರಿಚಯದ ಬಗ್ಗೆ ನಾವಿವಾಗ ಕ್ಲಾಸಲ್ಲಿ ನೋಡೋಣ. ಫಸ್ಟ್ ಒನ್ kavirajamarga ಅಂತ ತಗೊಂಡಿದ್ದೀನಿ. ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೇಳರ ನಡುವೆ. ರಚನೆಕಾರ ಯಾರು ಅಂತ ಕೇಳಿದ್ರೆ ಪ್ರೀವಿಯಸ್ ಅಂದ್ರೆ ತುಂಬಾ ಹಳೆ ಒಂದು ಕ್ವಶನ್ ಪೇಪರ್ ಅಲ್ಲಿ ನೃಪತುಂಗ ಅಂತ ಬರೋದು. ಇವಾಗ ಅದ್ರ ರಚನೆಕಾರ ಯಾರು ಅಂತ ಗೊತ್ತಾಗಿದ್ದಾರೆ. ಕವಿರಾಜ ಮಾರ್ಗನ ರಚನೆಕಾರ ಯಾರು ಅಂತ ಅಂದ್ರೆ ಶ್ರೀ ವಿಜಯ ಆಗ್ತಾರೆ. ಇವರ ಆಶ್ರಯದಾತ ಯಾರು ಅಂತ ಅಂದ್ರೆ ರಾಷ್ಟ್ರಕೂಟರ ದೊರೆ Nrupatunga. Previous year old question paper ಅಲ್ಲೆಲ್ಲ ನೋಡಬಹುದು. ಆ ಕವಿರಾಜ ಮಾರ್ಗದ ರಚನೆ ಮಾಡಿದವರು ಯಾರು ಅಂತ ಅಂದ್ರೆ ನೃಪತುಂಗ ಅಂತ ಎಲ್ಲ ಆಪ್ಷನ್ ಅಲ್ಲಿ ಇದೆ. ಇವಾಗ ನಮ್ಗೆ ಅದರ ರಚನೆಕಾರ ಯಾರು ನಿಜವಾಗ್ಲೂ ಅಂತವ ಗೊತ್ತಾಗಿದೆ. ಅದು ಯಾರು ಅಂತ ಅಂದ್ರೆ ಶ್ರೀ ವಿಜಯ ಆಗುತ್ತೆ. ಕವಿರಾಜ ಮಾರ್ಗದ ಸ್ವರೂಪ ಏನು ಅಂತ ಅಂದ್ರೆ ಲಕ್ಷಣ ಶಾಸ್ತ್ರ ಗ್ರಂಥ ಅಂತ ಆಗುತ್ತೆ. ಇದೊಂದು ಅಲಂಕಾರ ಗ್ರಂಥ. ಬರ್ದಿರೋ ಅಂತ kavirajamarga ಕೃತಿಯ ಮೂಲಕ Kannada ನಾಡನ್ನು ವರ್ಣನೆ ಮಾಡಿದ್ದಾನೆ. Kannada ನಾಡಿನ ವರ್ಣನೆ ಮಾಡಿದ ಅವನು ಯಾರು ಅಂತ ಅಂದ್ರೆ kavirajamarga ಬರೆದಿರೋ ಅಂತ ಶ್ರೀ ವಿಜಯ. ನೆಕ್ಸ್ಟ್ Kannada ನಾಡು ಕಾವೇರಿಯಿಂದ ಗೋದಾವರಿವರೆಗೂ ಹಬ್ಬಿತ್ತು ಅನ್ನೋದು ಉಲ್ಲೇಖ ಆಗಿದೆ. ಯಾವ್ದ್ರಲ್ಲಿ ಅಂತ ಅಂದ್ರೆ ಕವಿರಾಜ ಮಾರ್ಗದಲ್ಲಿ Kannada ನಾಡು ಕಾವೇರಿಯಿಂದ ಗೋದಾವರಿವರೆಗೂ ಹಬ್ಬಿತು ಅನ್ನೋದು ಉಲ್ಲೇಖ ಇದೆ. ಇದರಲ್ಲಿ ಮೂರು ಪರಿಚ್ಛೇದಗಳಿದಾವೆ ಅಂತ ಹೇಳಿದೆ. ಅದರಲ್ಲಿ ಯಾವುದ್ಯಾವುದು ಅಂತ ಅಂದರೆ ದೋಷಾನುವರ್ಣನ ನಿರ್ಣಯ, ಶಬ್ದಾಲಂಕಾರ ವರ್ಣನ ನಿರ್ಣಯ, ನೆಕ್ಸ್ಟು ಅರ್ಥಾಲಂಕಾರ ವರ್ಣನ ನಿರ್ಣಯ ಅಂತ ಮೂರು ಪರಿಚ್ಛೇದಗಳಿದ್ದಾವೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು vaddaradhane ಬಗ್ಗೆ ನಾನು ಇಲ್ಲಿ ಹೇಳ್ತಿದ್ದೀನಿ. ವಡ್ಡರಾಧನೆಯ ಕಾಲ ಬಂದ್ಬಿಟ್ಟು ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತು. ರಚನೆಕಾರ ಯಾರು ಅಂತ ಅಂದರೆ ಶಿವಕೋಟೆಚಾರ್ಯ ಅನ್ನೋರು ವಡ್ಡರಾಧನೆಯನ್ನು ರಚನೆ ಮಾಡಿದವರು. ಇದರ ಸ್ವರೂಪ ಏನು ಅಂತಂದರೆ ಇದೊಂದು ಗದ್ಯ ಕೃತಿಯಾಗುತ್ತೆ. vaddaradhane ಯಾವ ಒಂದು ಕೃತಿ ಅಂತಂದರೆ ಇದೊಂದು ಗದ್ಯ ಕೃತಿಯಾಗುತ್ತೆ. Kannada ದ ಮೊದಲ ಗದ್ಯ ಕೃತಿ ಯಾವುದು ಅಂತಂದರೆ vaddaradhane ಆಗುತ್ತೆ. Very important. vaddaradhane ಅಂತ ಅಂದರೆ ಇದೊಂದು ವೃದ್ಧರ ಆರಾಧನೆ, ಆರಾಧನಾ ಶಾಸ್ತ್ರದ ಬಗ್ಗೆ ಹೇಳುತ್ತದೆ. ಅಂದ್ರೆ ಅಂದ್ರೆ ವೃದ್ಧರ ಬಗ್ಗೆ ಹೇಳುವಂಥ ಶಾಸನ ಇದು vaddaradhane ಆಗುತ್ತೆ. ವೃದ್ಧ ಅಂದ್ರೆ ಲೌಕಿಕ ಆಕರ್ಷಣೆಗಳನ್ನು ಮೀರಿದ ತಪಸ್ವಿಗಳಾಗ್ತಾರೆ. ಇದ್ರ ಬಗ್ಗೆ ಈ ಒಂದು ಗದ್ಯ ಇದೆ. ಸೊ ಅದಕ್ಕೋಸ್ಕರ ಇದನ್ನ vaddaradhane ಅಂತಾರೆ. ಅಷ್ಟು ಇವಾಗ ಏನು ಕ್ಲಾಸ್ ಮಾಡಿದೆ ಅದ್ರ ಮೇಲಿನ ಒಂದು ಕ್ವಶನ್ ಅಂಡ್ ಆನ್ಸರ್ನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ನೋಡೋಣ. ಕ್ವಶನ್ ಬೆತ್ತಣ ಬೇದಂಡೆ ಉಲ್ಲೇಖಗಳು ಈ ಕೃತಿಯಲ್ಲಿದೆ ಅಂತ ಇಲ್ಲಿ ಕ್ವಶನ್ ಇದೆ. ಯಾವ ಒಂದು ಕೃತಿಯಲ್ಲಿ ಬೆತ್ತಣ ಬೇದಂಡೆ ಅಂತ ಉಲ್ಲೇಖವಾಗಿದೆ ಅಂತ ಕೇಳಿದ್ರೆ kavirajamarga ದಲ್ಲಿ ಉಲ್ಲೇಖವಾಗಿದೆ. ಇದೊಂದು ಅಲಂಕಾರಿಕ ವಿಚಾರಗಳು, ಇದೊಂದು ಅಲಂಕಾರಿಕ ವಿಚಾರಗಳು. Kannada ದ ಮೊದಲ ಗದ್ಯ ಕೃತಿ ಯಾವುದು ಅಂತ ಕೇಳಿದ್ರೆ Kannada ದ ಮೊದಲ ಗದ್ಯ ಕೃತಿ vaddaradhane ಆಗುತ್ತೆ. ಯಾವುದು ಅಂತ ಅಂದ್ರೆ vaddaradhane. ಇದನ್ನು ಇದರ ರಚನೆಕಾರ ಬಂದ್ಬಿಟ್ಟು ಶಿವಕೋಟ್ಯಾಚಾರ್ಯ. ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿದ ನಾಡು Kannada ನಾಡು ಎಂಬುದಾಗಿ ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಳಲಾಗಿದೆ. ತಪ್ಪಿರುವುದನ್ನು ಸರಿಪಡಿಸಿ ಅಂತ ಇಲ್ಲಿ ಕ್ವಶನ್ ಇದೆ. ಅಂದ್ರೆ ನೋಡಿ, ಕಾವೇರಿಯಿಂದ ಗೋದಾವರಿವರೆಗೂ ಹಬ್ಬಿದ ನಾಡು Kannada ನಾಡು ಅಂದು ಅನ್ನೋದು ಯಾವ ಒಂದು ಕೃತಿಯಲ್ಲಿ ಇತ್ತು ಅಂತ ಹೇಳಿದ್ದೆ ನಾನು, ಅದು kavirajamarga ದಲ್ಲಿ ಇತ್ತು ಅಂತ ಹೇಳಿದೆ. ಬಟ್ ಇಲ್ಲಿ ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಳಲಾಗಿದೆ ಅಂತ ಇದೆ. ಸೊ ಇದು ಕ್ವಶನ್ ತಪ್ಪಾಗಿದೆ. ಇಲ್ಲಿ ಕರೆಕ್ಟ್ ಆಗಿರೋ ಆನ್ಸರ್ನ ನಾವು ಮಾಡಬೇಕಾಗುತ್ತೆ, ಸರಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಆಪ್ಷನಲ್ಲಿ ವಿಕ್ರಮಾರ್ಜುನ ವಿಜಯ, ಸಾಹಸ ಭೀಮ ವಿಜಯ, kavirajamarga, ನೆಕ್ಸ್ಟ್ vaddaradhane ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಈ ಒಂದು ಕಾವೇರಿಯಿಂದ ಗೋದಾವರಿವರೆಗೂ ಹಬ್ಬಿದ ನಾಡು Kannada ನಾಡು ಯಾವ ಒಂದು ಕೃತಿಯಲ್ಲಿದೆ ಅಂತ ಅಂದರೆ kavirajamarga ಆಗುತ್ತೆ. ಸೊ ನೋಡ್ಕೊಳ್ಳಿ, ಆನ್ಸರ್ kavirajamarga. ನಾನು ಇಲ್ಲಿವರೆಗೂ pampa ಪೂರ್ವಯುಗದ ಸಾಹಿತ್ಯದ ಬಗ್ಗೆ ಹೇಳಿದ್ದೆ. ಇವಾಗ ನೆಕ್ಸ್ಟು pampa ಯುಗ ಸಾಹಿತ್ಯದ ಪರಿಚಯದ ಬಗ್ಗೆ ನೋಡೋಣ. ಕವಿ ಪಂಪನ ಇಲ್ಲಿ ನಾನು ಫಸ್ಟು ತಗೊಂಡಿದ್ದೀನಿ. ಇವರು ಬಂದ್ಬಿಟ್ಟು pampa ಯುಗ ಸಾಹಿತ್ಯದ ಪರಿಚಯದಲ್ಲಿ ಬರುವಂಥ ಕವಿ ಆಗ್ತಾರೆ. ಫಸ್ಟ್ ಒನ್ನು pampa. ಇವರ ಕಾಲ ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತು. ಇವರ ಆಶ್ರಯದಾತ ಯಾರು ಅಂತ ಅಂದರೆ ಚಾಲುಕ್ಯರ ಅರಸ ಹರಿಕೇಸ ಅರಿಕೇಸರಿ. ಕ್ವಶನ್ ಕೇಳ್ಬೋದು, ಪಂಪನ ಪಂಪನ ಆಶ್ರಯದಾತ ಯಾರು ಅಂತ ಕೇಳಿದ್ರೆ ಚಾಲುಕ್ಯರ ಅರಸ ಅರಿಕೇಸರಿ ಆಗುತ್ತೆ ಅಂತ. ಇವರು ಬರೆದಿರುವಂಥ ಕೃತಿ ಯಾವುದು ಅಂತ ಅಂದರೆ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಅಂತ ಎರಡು ಗ್ರಂಥಗಳನ್ನು ಬರೆದಿದ್ದಾರೆ. ಯಾರು ಅಂತ ಅಂದರೆ pampa. ಇದೊಂದು ಚಂಪು ಕಾವ್ಯ ಆಗುತ್ತೆ. ಏನು ಅಂತ ಅಂದರೆ ಇದೊಂದು ಚಂಪು ಕಾವ್ಯ. ನೆಕ್ಸ್ಟ್ ನೋಡಿ, ಇಲ್ಲಿ ಇಲ್ಲಿ ponna ತಗೊಂಡಿದ್ದೀನಿ. ponna ಕವಿ ಬಗ್ಗೆ ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ponna ಕವಿಯ ಆಶ್ರಯದಾತ ಯಾರು ಅಂತ ಅಂದರೆ ಮುಮ್ಮಡಿ ಕೃಷ್ಣ ಮತ್ತು ತೈಲಪ ಅಂತ ಬರುತ್ತೆ. ಮುಮ್ಮಡಿ ಕೃಷ್ಣ ಮತ್ತೆ ಇದು ರಾಷ್ಟ್ರಕೂಟರ ದೊರೆ ಮುಮ್ಮಡಿ ಕೃಷ್ಣ ಮತ್ತು ತೈಲಪ. ಇವರ ಕಾಲ ಕ್ರಿಸ್ತ ಶಕ ಸುಮಾರು ಒಂಬೈನೂರ ಐವತ್ತು. ಇವರ ಗ್ರಂಥ, ಇವರು ಯಾವ್ಯಾವ ಕೃತಿಗಳನ್ನ ಬರೆದಿದ್ದಾರೆ ಅಂತ ಅಂದರೆ ಶಾಂತಿ ಪುರಾಣ, ಭುವನೈಕ್ಯ ರಾಮಬುದ್ಧಾಯಂ ಅಂತ ಎಲ್ಲ ಇವರು ಗ್ರಂಥಗಳನ್ನ ಬರೆದಿದ್ದಾರೆ. ಇದೊಂದು ಕಂದ ಪದ್ಯ ಆಗುತ್ತೆ. ಉಭಯ ಕವಿ ಚಕ್ರವರ್ತಿ ಅಂತ ಬಿರುದು ಇದೆ. ಯಾರಿಗೆ ಅಂತ ಅಂದ್ರೆ ponna.
ಸೊ ಇವೆರಡು ಗ್ರಂಥಗಳು ವೆರಿ ಇಂಪಾರ್ಟೆಂಟ್. ponna ನ ಕವಿ ಕೃತಿ ಯಾವುದು ಅಂತ ಕೇಳಿದರೆ ಶಾಂತಿ ಪುರಾಣ, ಭುವನೈಕ್ಯ ರಾಮ್ ಭುವನೈಕ್ಯ ರಾಮಬುದ್ಧಾಯಂ ಅಂತ. ಅನ್ನು ranna ನ ಬಗ್ಗೆ ನಾನು ಇಲ್ಲಿ ಹೇಳ್ತಿದ್ದೀನಿ. ranna ನ ಬಗ್ಗೆ ನಾನು ಇಲ್ಲಿ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಿದ್ದೀನಿ. ಇವನ ಕಾಲ ಬಂದ್ಬಿಟ್ಟು ಕ್ರಿಸ್ತಶಕ ಸುಮಾರು ಒಂಬೈನೂರ ನಲವತ್ತು. ಇವನ ಗ್ರಂಥ ಬಂದ್ಬಿಟ್ಟು ಸಾಹಸ ಭೀಮ ವಿಜಯಂ, ಪರಶುರಾಮ ಚರಿತೆ, ಅಜಿತನಾಥ ಪುರಾಣಂ, ತಿಲಕ ಅಂತ. ಇವನ ಆಶ್ರಯದಾತ ಚಾಲುಕ್ಯ ದೊರೆ ತೈಲಪ ಮತ್ತು ಸತ್ಯಾಶ್ರಯ. ಇವನ ಆಶ್ರಯದಾತ ಯಾರು ಅಂತ ಅಂದ್ರೆ ಚಾಲುಕ್ಯ ದೊರೆ ತೈಲಪ ಮತ್ತು ಸತ್ಯಾಶ್ರಯ. ranna ಕಂದ ಅನ್ನೋದು ಇದೊಂದು ನಿಘಂಟು. ನೆಕ್ಸ್ಟು ಚ ಇದೊಂದು ಚಂಪು ಕಾವ್ಯದಲ್ಲಿದೆ. ನೆಕ್ಸ್ಟು ಈ ranna ಕವಿಯ ಬಿರುದು ಏನು ಅಂತ ಅಂದ್ರೆ ಕವಿ ಚಕ್ರವರ್ತಿ, ಕವಿ ತಿಲಕ, ಕವಿ ಚೂಡರತ್ನ ಅಂತ ಈ ranna ಕವಿಗೆ ಬಿರುದುಗಳಿದ್ದಾವೆ. ಏನು ಅಂತ ಕೇಳ್ಬೋದು, ಕವಿ ಚಕ್ರವರ್ತಿ, ಕವಿ ತಿಲಕ, ಕವಿ ಚ ಚೂಡರತ್ನ. ಕವಿದಿನಿ ಚಾವುಂಡರಾಯನ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಕ್ರಿಸ್ತಶಕ ಸುಮಾರು ಒಂಬೈನೂರ ಎಪ್ಪತ್ತ ಐದು ಚಾವುಂಡರಾಯ ಪುರಾಣ ಅಂತ ಗ್ರಂಥ, ಇದೊಂದು ಗದ್ಯ ಕೃತಿ ಆಗುತ್ತೆ. ಚಾವುಂಡರಾಯನ ಆಶ್ರಯದಾತ ಗಂಗರ ರಾಜ ನಾಲ್ಕನೇ ರಾಚಮಲ್ಲನ ಮಂತ್ರಿ ಆಗ್ತಾನೆ. ಯಾರು ಅಂತ ಅಂದ್ರೆ ಚಾವುಂಡರಾಯ. ವೀರ ಮಾರ್ತಾಂಡ, ಪ್ರತಿಪಕ್ಷ ರಾಕ್ಷಸ ಅಂತ ಚಾವುಂಡರಾಯನಿಗೆ ಬಿರುದುಗಳಿದ್ದಾವೆ. ನೆಕ್ಸ್ಟ್ ಚಾವುಂಡರಾಯನನ್ನು ಇನ್ನೊಂದು ಹೆಸರಲ್ಲಿ ಕರಿತೀವಿ, ತ್ರಿಷಷ್ಟಿ ತಿಲಕ ಅಂತ. ಇಲ್ಲಿ ನೆಕ್ಸ್ಟ್ ನಾನು ಒಂದನೇ ನಾಗವರ್ಮನ ಬಗ್ಗೆ ಹೇಳ್ತಾ ಇದ್ದೀನಿ. ಅವನ ಕಾಲ ಕ್ರಿಸ್ತಶಕ ಸುಮಾರು ಒಂಬೈನೂರ ತೊಂಬತ್ತ. ಆಶ್ರಯದಾತ ಬಂದ್ಬಿಟ್ಟು ಚಂದ್ರರಾಜ. ನೆಕ್ಸ್ಟ್ ಇವನ ಕೃತಿ ಯಾವುದು ಅಂತಂದ್ರೆ ಚಂದೋಂಬುದಿ. ನೆಕ್ಸ್ಟ್ ಕರ್ನಾಟಕ ಕಾದಂಬರಿ ಅಂತ ಎರಡು ಕೃತಿಗಳಿದಾವೆ. ಚಂದಾಂಬುದಿ ಅನ್ನೋದು ಇದು Kannada ದ ಮೊದಲ ಛಂದೋ ಗ್ರಂಥ ಆಗುತ್ತೆ, ಕೇಳ್ಬೋದು. ಇವನ ಬಿರುದುಗಳು ಏನು ಅಂತ ನೋಡೋಣ. ಕವಿರಾಜ, ಕಂದಕ ದರ್ಪ, ನೆಗಳತೆ ಗೋಜ ಅಂತ ಇವನು ಬಿರುದುಗಳಿದಾವೆ. ಒಂದನೇ ನಾಗವರ್ಮನ ಗ್ರಂಥ ಯಾವುದು ಅಂತ ಅಂದ್ರೆ ಚಂದೋಂಬುದಿ, ಕರ್ನಾಟಕ ಕಾದಂಬರಿ. ಇವನ Kannada ದ ಮೊದಲ ಛಂದೋ ಗ್ರಂಥ ಯಾವುದು ಅಂತ ಅಂದ್ರೆ ಚಂದೋಂಬುದಿ. ಇದು ಶಾಸ್ತ್ರ ಗ್ರಂಥ ಮತ್ತೆ ಚಂಪು ಕಾವ್ಯದಲ್ಲಿದೆ. ಶಾಸ್ತ್ರ ಗ್ರಂಥ ಮತ್ತು ಚಂಪು ಕಾವ್ಯ. ನೆಕ್ಸ್ಟ್ ಒನ್ನು ದುರ್ಗಾಸಿಂಹ. ದುರ್ಗಾಸಿಂಹನ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಕ್ರಿಸ್ತಶಕ ಸುಮಾರು ಸಾವಿರದ ಮೂವತ್ತೊಂದು ಇವನ ಕಾಲ. ಇದು ಗ್ರಂಥ ಲೋಕೋಪ ಇವನ ಗ್ರಂಥ ಲೋಕೋಪಕಾರಿ, ಕರ್ನಾಟಕ ಪಂಚತಂತ್ರ. ಕರ್ನಾಟಕ ಪಂಚತಂತ್ರ ವೆರಿ ಇಂಪಾರ್ಟೆಂಟು. ಲೋಕೋಪಕಾರಿ ಅನ್ನೋದು ಇದೊಂದು ಕಂದ ಪದ್ಯ. ಇವನ ಆಶ್ರಯದಾತ ಯಾರು ಅಂತ ಅಂದ್ರೆ ಒಂದನೆಯ ಜಗದೇಕ ಮಲ್ಲನ ಆಸ್ಥಾನದಲ್ಲಿ ಸಂಧಿ ವಿಗ್ರಹಿಯಾಗಿದ್ದ ಯಾರು ಅಂತ ಅಂದ್ರೆ ದುರ್ಗಸಿಂಹ. ಇದು ಕಂದ ವೃತ್ತ ಮತ್ತು ಚಂಪು ಕಾವ್ಯ ಅಂದ್ರೆ ಯಾವುದು ಅಂತ ಅಂದ್ರೆ ಕರ್ನಾಟಕ ಪಂಚತಂತ್ರ. ಇದೊಂದು ಕಂದ ವೃತ್ತ ಮತ್ತೆ ಚಂಪು ಕಾವ್ಯ ಆಗುತ್ತೆ. ನಾಗಚಂದ್ರ ಅವನ ಬಿರುದು ಅಭಿನವ pampa. ಕ್ರಿಸ್ತಶಕ ಸುಮಾರು ಸಾವಿರದ ನೂರ ಎಪ್ಪತ್ತು. ಇವನ ಗ್ರಂಥ ಮಲ್ಲಿಕನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ ಅಂತ. ಇದನ್ನ pampa ರಾಮಾಯಣ ಅಂತಲೂ ಸಹ ಕರೀತಾರೆ. ಸೊ ರಾಮಚಂದ್ರ ಚರಿತ ಪುರಾಣ, pampa ರಾಮಾಯಣ ಅಂತಲೂ ಕೂಡ ಕರೀತಾರೆ, ಮಲ್ಲಿಕನಾಥ ಪುರಾಣ. ನೆಕ್ಸ್ಟ್ ಒನ್ನು ನಯಸೇನ. ನಯಸೇನನ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಕ್ರಿಸ್ತಶಕ ಸುಮಾರು ಸಾವಿರದ ನೂರು. ಇವನ ಗ್ರಂಥ ಧರ್ಮಾಮೃತ. ಇದು ಚಂಪು ಕಾವ್ಯದಲ್ಲಿದೆ. ಇದು ಇವನ ಗ್ರಂಥ ಯಾವುದು ಅಂತ ಅಂದ್ರೆ ಧರ್ಮಾಮೃತ. ಇದು ಚಂಪು ಕಾವ್ಯದಲ್ಲಿದೆ. ಎರಡನೇ ನಾಗವರ್ಮನ ಬಗ್ಗೆ ಇಲ್ಲಿ ಹೇಳ್ತಿದ್ದೀನಿ. ಇವನ ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ನಲವತ್ತ ಎರಡು. ಕೃತಿ ಬಂದ್ಬಿಟ್ಟು ಕಾವ್ಯಾವಲೋಕನ ಮೊದಲ ಅಲಂಕಾರ ಗ್ರಂಥ ಆಗುತ್ತೆ. ಸೊ ಮೊದಲ ಅಲಂಕಾರ ಗ್ರಂಥ ಯಾವುದು ಅಂತ ಕೇಳಿದರೆ ಕಾವ್ಯಾವಲೋಕನ ಆಗುತ್ತೆ.
ಕರ್ನಾಟಕ ಭಾಷಾಭೂಷಣ Kannada ದ ಮೊದಲ ವ್ಯಾಕರಣ ಗ್ರಂಥ ಆಗುತ್ತೆ. ಕರ್ನಾಟಕ ಭಾಷಾಭೂಷಣ ಏನು ಅಂತ ಅಂದರೆ Kannada ದ ಮೊದಲ ವ್ಯಾಕರಣ ಗ್ರಂಥ. ಅಲ್ಲಿ ಕಾಟ್ ಮಾಡಿದ್ದೀನಿ, ಅದು ಸರಿ ಇದೆ. ಅಭಿಧಾನ ವಸ್ತುಕೋಶ ಅದೊಂದು ನಿಘಂಟು. ನೆಕ್ಸ್ಟು ವರ್ಧಮಾನ ಪುರಾಣ ಬಂದ್ಬಿಟ್ಟು ಅದೊಂದು ಧಾರ್ಮಿಕ ಕೃತಿ ಆಗುತ್ತೆ. ಸೊ ನೋಡ್ಕೊಳ್ಳಿ.
ಜಿ ಕೆ ರಿಲೇಟೆಡ್ ಕ್ಲಾಸ್ ಮಾಡಿದ್ದೆ. ಸೊ ಎಲ್ಲದನ್ನು ಈಕ್ವಲ್ ಆಗಿ ಓದಿ ಅಂತ ಹೇಳ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಓದಿ, ಮತ್ತು ಸಪೋರ್ಟ್ ಮಾಡಿ. ಇದೇ ರೀತಿ ವಾಚ್ ಮಾಡಿ. ನೆಕ್ಸ್ಟು ಕ್ಲಾಸಲ್ಲಿ ನೆಕ್ಸ್ಟು ಸಾಹಿತ್ಯ ರಿಲೇಟೆಡ್ ಕ್ಲಾಸ್ನ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ವಾಚ್ ಮಾಡೋದಕ್ಕೆ thank you so much.